ಓಂ ನಮಃ ಶಿವಾಯ. ಭಾರತ್ ಮಾತಾ ಶಿವಶಕ್ತಿ ಅವತಾರ್ ಸತ್ಯ ಗೀತಾ ಮುರಳಿ. ಓಂ ಪಿತಾಶ್ರೀ ಶಿವತಂದೆಯ ನೆನಪಿದೆಯೇ? ಮುರಳಿಯ ದಿನಾಂಕ 27/1/2026. ಪ್ರಾತಃ ಕ್ಲಾಸ್ ರಿವೈಸ್ ಕೋರ್ಸ್ 14/9/1968. ಓಂ ನಮಃ ಶಿವಾಯ. ನನ್ನ ಪ್ರೀತಿಯ ಮಕ್ಕಳೇ, ಈಗ ವಿನಾಶಕಾಲ ಎಲ್ಲರಿಗೂ ಇದೆ. ವಿನಾಶಕಾಲೆ ಪ್ರೀತ ಬುದ್ಧಿ ಯಾರಿದ್ದಾರೋ ಅವರು ಒಬ್ಬ ತಂದೆಯನ್ನು ಬಿಟ್ಟು ಬೇರೆ ಯಾರನ್ನೂ ನೆನಪು ಮಾಡುವುದಿಲ್ಲ. ಅವರೇ ಶ್ರೇಷ್ಠ ಪದವಿಯನ್ನು ಪಡೆಯಬಲ್ಲರು. ಇದಕ್ಕೆ ಬೇಹದ್ದಿನ ಸ್ಕಾಲರ್ಶಿಪ್ ಎಂದು ಹೇಳಲಾಗುತ್ತದೆ. ಇದು ಈಶ್ವರಿಯ ಲಾಟ್ರಿಯಾಗಿದೆ. ಇದರಲ್ಲಿ ರೇಸ್ ಮಾಡಬೇಕು. ಓಂ ನಮಃ ಶಿವಾಯ. ಓಂ ಶಾಂತಿಯ ಅರ್ಥ ಮಕ್ಕಳಿಗೆ ಚೆನ್ನಾಗಿ ಗೊತ್ತಿದೆ. ನಾನು ಆತ್ಮ, ಈ ಶರೀರ ನನ್ನದು. ಇದನ್ನು ಚೆನ್ನಾಗಿ ನೆನಪು ಮಾಡಿರಿ. ಭಗವಂತ ಅಂದರೆ ಆತ್ಮಗಳ ತಂದೆ ನಮಗೆ ಓದಿಸುತ್ತಾರೆ. ಯಾವಾಗಲಾದರೂ ಕೇಳಿದ್ದೀರಾ? ಅವರು ಕೃಷ್ಣ ಓದಿಸುತ್ತಾರೆ ಎಂದು ತಿಳಿದುಕೊಳ್ಳುತ್ತಾರೆ. ಆದರೆ ಅವರಿಗೆ ನಾಮರೂಪ ಇದೆ ಅಲ್ಲವೇ? ಇವರು ಓದಿಸುವವರು ನಿರಾಕಾರ ತಂದೆಯಾಗಿದ್ದಾರೆ. ಆತ್ಮ ಕೇಳಿಸಿಕೊಳ್ಳುತ್ತದೆ ಮತ್ತು ಪರಮಪಿತ ಪರಮಾತ್ಮ ತಿಳಿಸುತ್ತಾರೆ. ಇದು ಹೊಸ ಮಾತಾಗಿದೆ ಅಲ್ಲವೇ? ಗಾಯನವೂ ಇದೆ. ವಿನಾಶವಂತೂ ಆಗಲೇಬೇಕಿದೆ. ಒಂದು ವಿನಾಶಕಾಲೆ ವಿಪರೀತ ಬುದ್ಧಿ, ಇನ್ನೊಂದು ವಿನಾಶಕಾಲೆ ಪ್ರೀತ ಬುದ್ಧಿ. ಮೊದಲು ನೀವು ಸಹ ಈಶ್ವರ ಸರ್ವವ್ಯಾಪಿ ಎಂದು ಹೇಳುತ್ತಿದ್ದವರು, ಭಗವಂತ ಕಲ್ಲು ಮುಳ್ಳಿನಲ್ಲಿದ್ದಾರೆ ಎಂದವರು ಈ ಎಲ್ಲ ಮಾತುಗಳನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕು. ಇದನ್ನೂ ಸಹ ತಿಳಿಸಲಾಗಿದೆ. ಆತ್ಮ ಅವಿನಾಶಿಯಾಗಿದೆ, ಶರೀರ ವಿನಾಶಿಯಾಗಿದೆ. ಆತ್ಮ ಎಂದಿಗೂ ಸವೆಯುವುದಿಲ್ಲ ಅಥವಾ ಹೆಚ್ಚಾಗುವುದಿಲ್ಲ. ಅದು ಇರುವುದೇ ಅಷ್ಟು ಚಿಕ್ಕ ಆತ್ಮ. ಅಷ್ಟು ಚಿಕ್ಕ ಆತ್ಮನೇ 84 ಜನ್ಮಗಳನ್ನು ತೆಗೆದುಕೊಂಡು ಸಂಪೂರ್ಣ ಪಾತ್ರವನ್ನು ಅಭಿನಯಿಸುತ್ತದೆ. ಆತ್ಮ ಶರೀರವನ್ನು ನಡೆಸುತ್ತದೆ. ಇದು ಅರ್ಥ ಮಾಡಿಕೊಳ್ಳುವ ವಿಷಯವಾಗಿದೆ ಅಲ್ಲವೇ? ಶ್ರೇಷ್ಠಾತಿ ಶ್ರೇಷ್ಠ ತಂದೆ ಓದಿಸುತ್ತಾರೆ ಅಂದ ಮೇಲೆ ಅವಶ್ಯವಾಗಿ ಪದವಿ ಕೂಡ ಶ್ರೇಷ್ಠವಾಗಿ ಸಿಗುತ್ತದೆ ಅಲ್ಲವೇ? ಆತ್ಮವೇ ಓದಿ ಪದವಿಯನ್ನು ಪಡೆಯುತ್ತದೆ. ಆತ್ಮವನ್ನು ನೋಡಲು ಸಾಧ್ಯವಿಲ್ಲ. ಆತ್ಮ ಹೇಗೆ ಬರುತ್ತದೆ, ಎಲ್ಲಿಂದ ಹೊರಡುತ್ತದೆ ಎಂದು ನೋಡಲು ಬಹಳ ಪ್ರಯತ್ನ ಮಾಡುತ್ತಾರೆ, ಆದರೆ ತಿಳಿದುಕೊಳ್ಳುವುದಿಲ್ಲ. ಒಂದು ವೇಳೆ ಯಾರಾದರೂ ನೋಡಿದರೂ ಸಹ ಏನೂ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಇದನ್ನು ನೀವು ತಿಳಿದುಕೊಂಡಿದ್ದೀರಿ. ಆತ್ಮವೇ ಶರೀರದಲ್ಲಿ ವಾಸ ಮಾಡುತ್ತದೆ. ಆತ್ಮನೇ ಬೇರೆ, ಜೀವ ಅಂದರೆ ಶರೀರವೇ ಬೇರೆ. ಆತ್ಮ ಚಿಕ್ಕದು ದೊಡ್ಡದು ಆಗುವುದಿಲ್ಲ. ಶರೀರ ಚಿಕ್ಕದರಿಂದ ದೊಡ್ಡದಾಗುತ್ತದೆ, ಅಂದರೆ ಶರೀರದ ಬೆಳವಣಿಗೆಯಾಗುತ್ತದೆ. ಆತ್ಮವೇ ಪತಿತ ಮತ್ತು ಪಾವನವಾಗುತ್ತದೆ. ಆತ್ಮವೇ ತಂದೆಯನ್ನು ಕೂಗಿ ಕರೆಯುತ್ತದೆ, ಹೇ ಪತಿತ ಆತ್ಮಗಳನ್ನು ಪಾವನ ಮಾಡುವಂತಹ ತಂದೆಯೇ, ನೀವು ಬನ್ನಿರಿ. ಇದೂ ಸಹ ತಿಳಿಸಲಾಗಿದೆ.
ಎಲ್ಲರೂ ಸೀತೆಯರು, ವಧುಗಳು ಮತ್ತು ಅವರು ರಾಮ ವರ ಆಗಿದ್ದಾರೆ. ಜಗತ್ತಿನವರು ಮತ್ತೆ ಎಲ್ಲರನ್ನೂ ವರ ಎಂದು ಹೇಳುತ್ತಾರೆ. ಈಗ ವರ ಎಲ್ಲರಲ್ಲೂ ಪ್ರವೇಶ ಮಾಡಲಿ ಅಂದರೆ ಪರಮಾತ್ಮ ಎಲ್ಲರಲ್ಲೂ ಪ್ರವೇಶ ಮಾಡಲಿ ಎಂದರೆ ಇದು ಆಗಲು ಸಾಧ್ಯವಿಲ್ಲ. ಈ ಉಲ್ಟಾ ಜ್ಞಾನ ಬುದ್ಧಿಯಲ್ಲಿ ಇರುವ ಕಾರಣವೇ ಕೆಳಗೆ ಬೀಳುತ್ತಾ ಬಂದಿದ್ದಾರೆ. ಏಕೆಂದರೆ ಬಹಳ ಗ್ಲಾನಿ ಮಾಡುತ್ತಾರೆ, ಪಾಪ ಕೂಡ ಮಾಡುತ್ತಾರೆ, ಭಗವಂತನ ನಿಂದನೆಯೂ ಮಾಡುತ್ತಾರೆ. ತಂದೆಯ ನಿಂದನೆ ಬಹಳ ಮಾಡುತ್ತಾರೆ. ಅದು ಸಹ ಬೇಹದ್ದಿನ ತಂದೆಯ ನಿಂದನೆ. ಮಕ್ಕಳು ಎಂದಾದರೂ ತಂದೆಯ ಗ್ಲಾನಿ ಮಾಡುತ್ತಾರೇನೋ? ಆದರೆ ಇತ್ತೀಚೆಗೆ ಜಗಳವಾಡಿದರೆ ತಂದೆಗೂ ಸಹ ಬೈಯಲು ಶುರು ಮಾಡುತ್ತಾರೆ. ಇವರು ಬೇಹದ್ದಿನ ತಂದೆಯಾಗಿದ್ದಾರೆ. ಆತ್ಮವೇ ಬೇಹದ್ದಿನ ತಂದೆಯ ನಿಂದನೆ ಮಾಡುತ್ತದೆ. ಬಾಬಾ, ನೀವು ಕಚ್ ಮಚ್ ಅವತಾರವಾಗಿದ್ದೀರಿ, ಅಂದರೆ ಆಮೆ, ಮೀನು, ಮೊಸಳೆಯ ಅವತಾರವಾಗಿದ್ದೀರಿ. ಹಾಗಾದರೆ ನೀವು ಆಮೆಯ ಮಕ್ಕಳಾಗಿದ್ದೀರಾ, ಮೀನಿನ ಮಕ್ಕಳಾಗಿದ್ದೀರಾ? ಆತ್ಮಿಕ ತಂದೆಗೆ ಬೈಯಲು ಶುರು ಮಾಡುತ್ತಾರೆ. ಇದಕ್ಕೆ ಗ್ಲಾನಿ ಎಂದು ಹೇಳಲಾಗುತ್ತದೆ. ಭಾರತದಲ್ಲಿಯೇ ಇಂತಹ ಗ್ಲಾನಿ ಮಾಡುತ್ತಾರೆ, ಬೇರೆ ಎಲ್ಲೂ ಯಾರೂ ಇಂತಹ ಗ್ಲಾನಿ ಮಾಡುವುದಿಲ್ಲ. ಕೃಷ್ಣನಿಗಾಗಿ ಎಷ್ಟೊಂದು ಗ್ಲಾನಿ ಮಾಡಿದ್ದಾರೆ. ರಾಣಿಯರನ್ನು ಓಡಿಸಿಕೊಂಡು ಹೋದ, ಹೀಗೆ ಮಾಡಿದ, ಬೆಣ್ಣೆ ಕದಿಯುತ್ತಿದ್ದ. ಈಗ ಬೆಣ್ಣೆ ಮುಂತಾದದ್ದನ್ನು ಕದಿಯುವ ಅವಶ್ಯಕತೆ ಅವನಿಗೇನಿದೆ? ಎಷ್ಟೊಂದು ತಮೋಪ್ರಧಾನ ಬುದ್ಧಿಯವರಾಗಿದ್ದಾರೆ. ತಂದೆ ಹೇಳುತ್ತಾರೆ, ನಾನು ಬಂದು ನಿಮಗೆ ಪಾವನರಾಗುವ ಬಹಳ ಸಹಜ ಯುಕ್ತಿಯನ್ನು ತಿಳಿಸುತ್ತೇನೆ. ತಂದೆಯೇ ಪತಿತ ಪಾವನ ಸರ್ವಶಕ್ತಿವಂತ ಅಥಾರಿಟಿಯಾಗಿದ್ದಾರೆ. ಹೇಗೆ ಸಾಧು ಸಂತರು ಮುಂತಾದವರು ಯಾರಿದ್ದಾರೋ ಅವರನ್ನು ಶಾಸ್ತ್ರಗಳ ಅಥಾರಿಟಿ ಎಂದು ಹೇಳಲಾಗುತ್ತದೆ. ಎಷ್ಟೊಂದು ಅಹಂಕಾರ ಇರುತ್ತದೆ ಅಂದರೆ ಕುಳಿತುಕೊಂಡು ಶಾಸ್ತ್ರಗಳ ವಾದ ಮಾಡುತ್ತಾರೆ. ವಿಶೇಷವಾಗಿ ಬನಾರಸ್ಗೆ ಹೋಗಿ ಸಂಸ್ಕೃತದಲ್ಲಿ ಶಾಸ್ತ್ರವಾದ ಮಾಡುತ್ತಾರೆ. ಒಬ್ಬರು ಹೇಳುತ್ತಾರೆ ಇದರ ಅರ್ಥ ಇದಾಗಿದೆ, ಇನ್ನೊಬ್ಬರು ಹೇಳುತ್ತಾರೆ ಇದರ ಅರ್ಥ ಇದಲ್ಲ ಇದಾಗಿದೆ. ಬುದ್ಧಿವಂತರಾಗಿರುತ್ತಾರೆ ಅಲ್ಲವೇ? ನಂತರ ಅವರಿಗೆ ಗೌರವ ಕೊಡುವುದಕ್ಕಾಗಿ ಪ್ರತಿಯೊಬ್ಬರಿಗೂ 21 ರೂಪಾಯಿ ಕೊಡುತ್ತಾರೆ. ಎಷ್ಟೊಂದು ಆಡಂಬರ ಇರುತ್ತದೆ. 5-7 ಮೋಟಾರ್ ಕಾರುಗಳಿರುತ್ತವೆ. ಅವರಿಗೆ ಕಾವಲುಗಾರ ಸಿಪಾಯಿಗಳಿರುತ್ತಾರೆ. ಖಜಾನೆ ಕೂಡ ಕೈಯಲ್ಲಿರುತ್ತದೆ. ಇಡೀ ಸೈನ್ಯ ಹೊರಡುತ್ತದೆ. ಶಿವಾಚಾರ್ಯರಿಗಂತೂ ಯಾವುದೇ ಆಡಂಬರ ಅಥವಾ ಸೈನ್ಯ ಮುಂತಾದದ್ದು ಇಲ್ಲ. ಇವರು ಎಲ್ಲ ವೇದ ಶಾಸ್ತ್ರಗಳ ಸಾರವನ್ನು ತಿಳಿಸುತ್ತಾರೆ. ಒಂದು ವೇಳೆ ಶಿವಬಾಬಾ ಆಡಂಬರ ತೋರಿಸುವುದಾದರೆ ಮೊದಲು ಇವರ ಆಡಂಬರವೂ ಇರಬೇಕು. ಆದರೆ ಆ ರೀತಿ ಇಲ್ಲ.
ತಂದೆ ಹೇಳುತ್ತಾರೆ, ನಾನು ನೀವು ಮಕ್ಕಳ ಸೇವಕನಾಗಿದ್ದೇನೆ. ತಂದೆ ಇವರಲ್ಲಿ ಪ್ರವೇಶ ಮಾಡಿ ಮಕ್ಕಳಿಗೆ ತಿಳಿಸುತ್ತಾರೆ, ಮಕ್ಕಳೇ, ನೀವು ಪತಿತರಾಗಿದ್ದೀರಿ, ನೀವು ಪಾವನರಾಗಿದ್ದವರು. ನಂತರ 84 ಜನ್ಮಗಳ ನಂತರ ಪತಿತರಾಗಿದ್ದೀರಿ. ಇದು ಪತಿತ ಪ್ರಪಂಚವಾಗಿದೆ ಅಲ್ಲವೇ? ಸತ್ಯಯುಗವನ್ನು ಪಾವನ ಪ್ರಪಂಚ ಎಂದು ಕರೆಯಲಾಗುತ್ತದೆ. ಇವರು ಸತ್ಯಯುಗದಲ್ಲಿ ರಾಜ್ಯಭಾರ ಮಾಡುತ್ತಿದ್ದರು, ಈಗ ಪತಿತರಾಗಿದ್ದಾರೆ. ಇವರದೇ ಇತಿಹಾಸ ಭೂಗೋಳ ಪುನರಾವರ್ತನೆಯಾಗುತ್ತದೆ. ಇವರೇ 84 ಜನ್ಮಗಳನ್ನು ಅನುಭವಿಸಿದ್ದಾರೆ. ನಂತರ ಇವರಿಗೆ ಸತೋಪ್ರಧಾನರಾಗುವ ಯುಕ್ತಿಯನ್ನು ತಿಳಿಸುತ್ತೇನೆ. ತಂದೆಯೇ ಸರ್ವಶಕ್ತಿವಂತ ಅಥಾರಿಟಿಯಾಗಿದ್ದಾರೆ. ಬ್ರಹ್ಮನ ಮೂಲಕ ಎಲ್ಲ ವೇದ ಶಾಸ್ತ್ರಗಳ ಸಾರವನ್ನು ತಂದೆ ತಿಳಿಸುತ್ತಾರೆ. ಚಿತ್ರಗಳಲ್ಲಿ ಬ್ರಹ್ಮನಿಗೆ ಶಾಸ್ತ್ರಗಳನ್ನು ತೋರಿಸುತ್ತಾರೆ. ಆದರೆ ವಾಸ್ತವದಲ್ಲಿ ಶಾಸ್ತ್ರಗಳ ಮಾತೇ ಇಲ್ಲ. ಬಾಬಾರವರ ಬಳಿಯೂ ಶಾಸ್ತ್ರಗಳಿಲ್ಲ, ಇವರ ಬಳಿಯೂ ಇಲ್ಲ, ನಿಮ್ಮ ಬಳಿಯೂ ಶಾಸ್ತ್ರಗಳಿಲ್ಲ. ಇವರು ನಿಮಗೆ ನಿತ್ಯ ಹೊಸ ಹೊಸ ಮಾತುಗಳನ್ನು ತಿಳಿಸುತ್ತಾರೆ. ಇದನ್ನು ತಿಳಿದುಕೊಂಡಿದ್ದೀರಿ. ಇದೆಲ್ಲ ಭಕ್ತಿ ಮಾರ್ಗದ ಶಾಸ್ತ್ರಗಳಾಗಿವೆ. ನಾನೇನು ಶಾಸ್ತ್ರಗಳನ್ನು ತಿಳಿಸುವುದಿಲ್ಲ ಅಲ್ಲವೇ? ನಾನು ನಿಮಗೆ ಮುಖದಿಂದ ತಿಳಿಸುತ್ತೇನೆ, ನಿಮಗೆ ರಾಜಯೋಗವನ್ನು ಕಲಿಸುತ್ತೇನೆ. ಅದಕ್ಕೆ ನಂತರ ಭಕ್ತಿ ಮಾರ್ಗದಲ್ಲಿ ಗೀತೆ ಎಂದು ಹೆಸರಿಟ್ಟಿದ್ದಾರೆ. ನನ್ನ ಬಳಿ ಅಥವಾ ನಿಮ್ಮ ಬಳಿ ಯಾವುದಾದರೂ ಗೀತೆ ಮುಂತಾದದ್ದು ಇದೆಯೇ? ಇದು ಶಿಕ್ಷಣ ಆಗಿದೆ. ಶಿಕ್ಷಣದಲ್ಲಿ ಅಧ್ಯಾಯ ಅಥವಾ ಶ್ಲೋಕ ಮುಂತಾದದ್ದು ಇರುವುದಿಲ್ಲ. ನಾನು ನೀವು ಮಕ್ಕಳಿಗೆ ಓದಿಸುತ್ತೇನೆ. ಹುಬಹು ಕಲ್ಪಕಲ್ಪವು ಹೀಗೆಯೇ ಓದಿಸುತ್ತಿರುತ್ತೇನೆ. ಎಷ್ಟೊಂದು ಸಹಜ ಮಾತನ್ನು ತಿಳಿಸುತ್ತೇನೆ. ತಮ್ಮನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ಈ ಶರೀರ ಮಣ್ಣಾಗಿ ಹೋಗುತ್ತದೆ. ಹೋಲಿಕಾಳ ಉದಾಹರಣೆಯೂ ಇದೆ. ಹಾಗೆಯೇ ಈ ಆತ್ಮ ಅವಿನಾಶಿಯಾಗಿದೆ, ಆದರೆ ಶರೀರ ಸುಡುತ್ತಲೇ ಇರುತ್ತದೆ. ಅಂದರೆ ಒಂದು ಶರೀರ ಹೋಗುತ್ತೆ, ಆತ್ಮ ಶರೀರದಿಂದ ಭಿನ್ನ ಆಯಿತು ಅಂದರೆ ಆ ಶರೀರವನ್ನು ಸುಡುತ್ತಾರೆ, ಆತ್ಮ ಮತ್ತೊಂದು ಶರೀರವನ್ನು ತಗೊಳ್ಳುತ್ತೆ. ಆಯುಷ್ ಮುಗೀತು ಅಂದರೆ ಆ ಶರೀರನೂ ಬಿಡುತ್ತೆ, ಮತ್ತು ಆ ಶರೀರನ ಸುಡ್ತಾರೆ. ಆತ್ಮ ಒಂದು ಶರೀರ ಬಿಟ್ಟು ಇನ್ನೊಂದನ್ನು ತೆಗೆದುಕೊಳ್ಳುತ್ತದೆ. ತಂದೆ ಹೇಳುತ್ತಾರೆ, ನಾನು ಒಂದು ಸಾರಿ ಬರುತ್ತೇನೆ. ಶಿವರಾತ್ರಿಯನ್ನು ಆಚರಿಸುತ್ತಾರೆ. ವಾಸ್ತವದಲ್ಲಿ ಶಿವಜಯಂತಿ ಆಗಿರಬೇಕು. ಆದರೆ ಜಯಂತಿ ಎನ್ನುವುದರಿಂದ ತಾಯಿಯ ಗರ್ಭದಿಂದ ಜನ್ಮವಾಗುತ್ತದೆ. ಆದ್ದರಿಂದ ಶಿವರಾತ್ರಿ ಎಂದು ಹೇಳಲಾಗುತ್ತದೆ. ಶಿವಬಾಬಾ ಹೇಳುತ್ತಾರೆ, ನಾನು ರಾತ್ರಿಯೇ ಬರುತ್ತೇನೆ. ಬಾಬಾ, ನಿಮ್ಮದು ಯಾವ ರಾತ್ರಿ? ದ್ವಾಪರ ಮತ್ತು ಕಲಿಯುಗದ ರಾತ್ರಿ. ನನ್ನನ್ನು ಹುಡುಕುತ್ತಾ ಮನೆ ಮನೆಗೆ ಅಲೆದಾಡುತ್ತಾ ಇರುತ್ತಾರೆ. ನಾನೇನು ಕಲ್ಲು ಮಣ್ಣಿನಲ್ಲಿ ಕುಳಿತಿಲ್ಲವಲ್ಲವೇ?
ನನ್ನನ್ನು ಹುಡುಕಲು? ಸರ್ವವ್ಯಾಪಿ ಎಂದು ಹೇಳುತ್ತೀರಿ. ಹಾಗಾದರೆ ನಿನ್ನಲ್ಲೂ ಇದ್ದೇನೆ ಅಲ್ಲವೇ? ಅಂದರೆ ಯಾರು ಭಗವಂತ ಸರ್ವವ್ಯಾಪಿ ಅಂತ ಹೇಳ್ತಿದ್ದಾರೆ ಅವರಲ್ಲೂ ಪರಮಾತ್ಮ ಇದ್ದಾರೆ. ಅಂದಮೇಲೆ ನೀವೇಕೆ ಪರಮಾತ್ಮನನ್ನು ಹುಡ್ಕೊಂಡು ಅಲೆದಾಡುತ್ತಿದ್ದೀರಿ? ಸಂಪೂರ್ಣ ಕಾಡು ಮನುಷ್ಯರಂತೆ ಆಗಿದ್ದಾರೆ. ದೇವತೆಗಳಿಂದ ಅಸುರಿ ಸಂಪ್ರದಾಯದವರು ಆಗುತ್ತಾರೆ. ದೇವತೆಗಳು ಎಂದಾದರೂ ಕುಡಿಯುತ್ತಾರೇನು? ಅದೇ ಆತ್ಮಗಳು ಮತ್ತೆ ಯಾವಾಗ ಕೆಳಗೆ ಬೀಳುತ್ತಾರೆ ಆಗ ಮದ್ಯಪಾನ ಮುಂತಾದವನ್ನು ಮಾಡಲು ಶುರು ಮಾಡುತ್ತಾರೆ. ಈಗ ತಂದೆ ತಿಳಿಸುತ್ತಾರೆ, ಹಳೆಯ ಪ್ರಪಂಚದ ವಿನಾಶವು ಖಂಡಿತ ಆಗಲೇಬೇಕಿದೆ. ಹಳೆಯ ಪ್ರಪಂಚದಲ್ಲಿ ಅನೇಕ ಧರ್ಮಗಳಿವೆ, ಹೊಸ ಪ್ರಪಂಚದಲ್ಲಿ ಒಂದೇ ಧರ್ಮ ಇರುತ್ತದೆ. ಒಂದರಿಂದ ಅನೇಕ ಧರ್ಮಗಳಾಗಿವೆ, ಮತ್ತೆ ಒಂದಾಗಲೇಬೇಕು. ಮನುಷ್ಯರಂತೂ ಹೇಳುತ್ತಾರೆ ಕಲಿಯುಗದಲ್ಲಿ ಇನ್ನು 40,000 ವರ್ಷಗಳಿವೆ ಎಂದು. ಅದಕ್ಕೆ ಘೋರ ಅಂಧಕಾರ ಎಂದು ಹೇಳಲಾಗುತ್ತದೆ. ಜ್ಞಾನ ಸೂರ್ಯ ಪ್ರಕಟವಾದಾಗ ಅಜ್ಞಾನದ ಕತ್ತಲು ವಿನಾಶವಾಗುತ್ತದೆ. ಮನುಷ್ಯರಲ್ಲಿ ಬಹಳ ಅಜ್ಞಾನವಿದೆ. ತಂದೆ ಜ್ಞಾನ ಸೂರ್ಯ, ಜ್ಞಾನ ಸಾಗರ ಬಂದಾಗ ನಿಮ್ಮ ಭಕ್ತಿ ಮಾರ್ಗದ ಜ್ಞಾನ ಅಳಿಸಿ ಹೋಗುತ್ತದೆ. ನೀವು ತಂದೆಯನ್ನು ನೆನಪು ಮಾಡುತ್ತಾ ಮಾಡುತ್ತಾ ಪವಿತ್ರರಾಗುತ್ತೀರಿ. ಕಲ್ಮಶ ಹೋಗುತ್ತದೆ. ಇದು ಯೋಗಾಗ್ನಿಯಾಗಿದೆ. ಕಾಮಾಗ್ನಿ ಅಂದರೆ ಕಾಮವಿಕಾರ ನಿಮ್ಮನ್ನು ಕಪ್ಪಾಗಿ ಮಾಡುತ್ತದೆ. ಯೋಗಾಗ್ನಿ ಅರ್ಥಾತ್ ಶಿವಬಾಬರವರ ನೆನಪು ನಿಮ್ಮನ್ನು ಸುಂದರ ಮಾಡುತ್ತದೆ. ಕೃಷ್ಣನಿಗೂ ಸಹ ಹೆಸರು ಇಟ್ಟಿದ್ದಾರೆ ಶ್ಯಾಮ ಸುಂದರ ಎಂದು. ಆದರೆ ಅರ್ಥವನ್ನು ತಿಳಿದುಕೊಂಡಿಲ್ಲ. ತಂದೆ ಬಂದು ಅರ್ಥ ತಿಳಿಸುತ್ತಾರೆ. ಮೊಟ್ಟ ಮೊದಲು ಸತ್ಯಯುಗದಲ್ಲಿ ಎಷ್ಟು ಸುಂದರವಾಗಿದ್ದವರು, ಆಗ ಶರೀರವು ಪವಿತ್ರ ಸುಂದರವಾಗಿ ಪಡೆಯುತ್ತಾರೆ. ಅಲ್ಲಿ ಎಷ್ಟೊಂದು ಧನ ಸಂಪತ್ತು ಎಲ್ಲವೂ ಹೊಸದಾಗಿರುತ್ತದೆ. ಹೊಸ ಭೂಮಿ ಮತ್ತೆ ಹಳೆಯದಾಗುತ್ತದೆ. ಈಗ ಈ ಹಳೆಯ ಪ್ರಪಂಚದ ವಿನಾಶವಂತೂ ಖಂಡಿತ ಆಗಲೇಬೇಕಿದೆ. ಜೋರಾಗಿ ತಯಾರಿಗಳು ನಡೆಯುತ್ತಿವೆ. ಭಾರತವಾಸಿಗಳು ಅಷ್ಟು ತಿಳಿದುಕೊಳ್ಳುವುದಿಲ್ಲ. ಅವರು ತಿಳಿದುಕೊಳ್ಳುತ್ತಾರೆ ನಾವು ನಮ್ಮದೇ ಕುಲದ ವಿನಾಶ ಮಾಡಿಕೊಳ್ಳುತ್ತಿದ್ದೇವೆ ಎಂದು. ಯಾರೋ ಪ್ರೇರಣೆ ಕೊಡುವವರು ಇದ್ದಾರೆ ಎಂದು ಅವರು ಹೇಳುತ್ತಾರೆ. ಸೈನ್ಸ್ನ ಮೂಲಕ ನಾವು ನಮ್ಮದೇ ವಿನಾಶವನ್ನು ತಂದುಕೊಳ್ಳುತ್ತೇವೆ. ಇದೂ ಸಹ ತಿಳಿದುಕೊಳ್ಳುತ್ತಾರೆ. ಕ್ರಿಸ್ತನಿಗಿಂತ 3000 ವರ್ಷಗಳ ಮೊದಲು ಪ್ಯಾರಡೈಸ್ ಇತ್ತು, ಈ ದೇವತಾ ರಾಜ್ಯವಿತ್ತು. ಭಾರತವೇ ಪ್ರಾಚೀನವಾಗಿದೆ ಅಲ್ಲವೇ? ಈಗ ಈ ಲಕ್ಷ್ಮೀನಾರಾಯಣರು ಹೀಗೆ ಆಗಿದ್ದು ಈ ರಾಜಯೋಗದಿಂದ.
ಈ ರಾಜಯೋಗವನ್ನು ಮತ್ತೆ ತಂದೆಯೇ ಕಲಿಸಲು ಸಾಧ್ಯ, ಸನ್ಯಾಸಿಗಳು ಕಲಿಸಲು ಸಾಧ್ಯವಿಲ್ಲ. ಇತ್ತೀಚೆಗೆ ಎಷ್ಟೊಂದು ಮೋಸ ಶುರುವಾಗಿದೆ. ಮಹರ್ಷಿ ಮುಂತಾದವರು ವಿದೇಶಕ್ಕೆ ಹೋಗಿ ಹೇಳುತ್ತಾರೆ, ಭಾರತದ ಪ್ರಾಚೀನ ಯೋಗವನ್ನು ನಾವು ಕಲಿಸುತ್ತೇವೆ ಎಂದು. ಮತ್ತು ಮತ್ತೆ ಹೇಳುತ್ತಾರೆ, ಮೊಟ್ಟೆ ತಿನ್ನಿ, ಮದ್ಯಪಾನ ಮಾಡಿ, ಏನೇ ಮಾಡಿದರೂ ಮಾಡಿ ಎಂದು. ಈಗ ಅವರು ಹೇಗೆ ರಾಜಯೋಗ ಕಲಿಸಲು ಸಾಧ್ಯ? ಮನುಷ್ಯರನ್ನು ದೇವತೆಯನ್ನಾಗಿ ಹೇಗೆ ಮಾಡುತ್ತಾರೆ? ಬಹಳ ಮೋಸ ಮಾಡುತ್ತಾರೆ. ಆಗ ಮತ್ತೆ ಜನ್ಮವು ಬಹಳ ಕೊಳಕಾಗಿರುತ್ತದೆ, ಅಂದರೆ ಕನಿಷ್ಠವಾಗಿರುತ್ತದೆ. ಸನ್ಯಾಸಿಗಳಲ್ಲೂ ಬಹಳ ರೋಗಿ ಮುಂತಾದವರು ಇರುತ್ತಾರೆ. ಹೇಗೆಂದರೆ ಮ್ಯಾಡ್ ಚಾಪ್ಸ್ ಹುಚ್ಚರಂತಾಗುತ್ತಾರೆ. ಮನುಷ್ಯರು ತಿಳಿದುಕೊಳ್ಳುತ್ತಾರೆ, ಇವರು ಏಳನೇ ಭೂಮಿಕೆಯಲ್ಲಿದ್ದಾರೆ, ಅಂದರೆ ಅವರ ಸ್ಥಿತಿ ಆ ರೀತಿ ಆಗಿದೆ ಅಂತ ಹೇಳುತ್ತಾರೆ. ಇವರಿಗೆ ಯಾವುದೇ ಹರ್ಷ ಶೋಕ ಇಲ್ಲ. ಇದಕ್ಕೆ ಅಂಧಶ್ರದ್ಧೆ ಎಂದು ಹೇಳಲಾಗುತ್ತದೆ. ಬಾಬಾರವರು ಸಹ ನೋಡಿದ್ದಾರೆ, ಬಹಳ ಆಶ್ಚರ್ಯ ಪಡುತ್ತಿದ್ದರು. ಹೇಗೆ ಅಂದರೆ ಹುಚ್ಚರಂತೆ ಆಗುತ್ತಾರೆ. ಇವರು ಭಗವಂತ ಎಂದು ಹೇಳುತ್ತಾರೆ. ಎಲ್ಲರೂ ಈಶ್ವರರೇ. ಆತ್ಮ ಎಷ್ಟು ಹುಚ್ಚನಂತೆ ಆಗುತ್ತದೆ. ತಮಗೆ ತಾವೇ ಬೈದುಕೊಳ್ಳುತ್ತಾ ಇರುತ್ತಾರೆ. 84 ಲಕ್ಷ ಜನ್ಮಗಳು ಎಂದು ಹೇಳಿದರೂ ಸಾಲದು. ಮತ್ತೆ ಭಗವಂತನಿಗೆ ಕಲ್ಲು ಮಣ್ಣಿನಲ್ಲಿ ಕಣಕಣದಲ್ಲಿ ಭಗವಂತ ಇದ್ದಾನೆ ಎಂದು ಹೇಳುತ್ತಾರೆ. ಭಗವಂತನಿಗೆ ಎಷ್ಟೊಂದು ಬೈಯುತ್ತಾರೆ. ಆದ್ದರಿಂದ ತಂದೆ ತಿಳಿಸುತ್ತಾರೆ, ಇವರು ದೊಡ್ಡ ಹಿರಣ್ಯಕಶಿಪುವು ಆಗಿದ್ದಾರೆ. ಯಾರು ನಾವೇ ಭಗವಂತ ಎಂದು ಹೇಳುತ್ತಾರೆ ಅವರೇ ಈ ರೀತಿ ನಮ್ಮ ಪೂಜೆ ಮಾಡಿ ಅಂಥವರು ಹಿರಣ್ಯಕಶಿಪು. ಪ್ರಹ್ಲಾದನ ಕತೆ ಇದೆಯಲ್ಲವೇ? ಆಗ ತಂದೆ ತಿಳಿಸುತ್ತಾರೆ, ಆತ್ಮ ಎಷ್ಟು ಶ್ರೇಷ್ಠವಾಗಿದೆ. ಆತ್ಮ ಪುನರ್ಜನ್ಮ ತೆಗೆದುಕೊಳ್ಳುತ್ತಾ ತಮೋಪ್ರಧಾನವಾಗುತ್ತದೆ. ಈಗ ಮತ್ತೆ ನೀವು ಸ್ವರ್ಗದ ಸ್ಥಾಪನೆ ಮಾಡುತ್ತಿದ್ದೀರಿ. ಅಲ್ಲಿ ಬೇರೆ ಯಾವುದೇ ಧರ್ಮ ಇರುವುದೇ ಇಲ್ಲ. ಈಗ ತಂದೆ ಹೇಳುತ್ತಾರೆ, ನರಕದ ವಿನಾಶ ಖಂಡಿತ ಆಗಲೇಬೇಕಿದೆ. ಇಲ್ಲಿಯವರೆಗೆ ಯಾರು ಬಂದಿದ್ದಾರೋ ಅವರು ಮತ್ತೆ ಸ್ವರ್ಗದಲ್ಲಿ ಅವಶ್ಯವಾಗಿ ಹೋಗುತ್ತಾರೆ. ಶಿವಬಾಬಾರವರ ಸ್ವಲ್ಪ ಜ್ಞಾನ ಕೇಳಿದರೂ ಸ್ವರ್ಗದಲ್ಲಿ ಖಂಡಿತ ಹೋಗುತ್ತಾರೆ. ನಂತರ ಎಷ್ಟು ಓದುತ್ತಾರೋ, ತಂದೆಯನ್ನು ನೆನಪು ಮಾಡುತ್ತಾರೋ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆಯುತ್ತಾರೆ. ಈಗ ವಿನಾಶಕಾಲ ಎಲ್ಲರಿಗೂ ಇದೆ. ವಿನಾಶಕಾಲೆ ಪ್ರೀತಬುದ್ಧಿ ಯಾರಿದ್ದಾರೋ ಅವರು ಒಬ್ಬ ತಂದೆಯನ್ನು ಬಿಟ್ಟು ಬೇರೆ ಯಾರನ್ನೂ ನೆನಪು ಮಾಡುವುದಿಲ್ಲ. ಅವರೇ ಶ್ರೇಷ್ಠ ಪದವಿಯನ್ನು ಪಡೆಯಬಲ್ಲರು. ಇದಕ್ಕೆ ಬೇಹದ್ದಿನ ಸ್ಕಾಲರ್ಶಿಪ್ ಎಂದು ಹೇಳಲಾಗುತ್ತದೆ. ಇದರಲ್ಲಿ ರೇಸ್ ಮಾಡಬೇಕು. ಇದು ಈಶ್ವರೀಯ ಲಾಟ್ರಿಯಾಗಿದೆ. ಒಂದು ನೆನಪು ಮಾಡಬೇಕು, ಇನ್ನೊಂದು ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು.
ಮತ್ತು ರಾಜಾರಾಣಿ ಆಗಬೇಕೆಂದರೆ ಪ್ರಜೆಗಳನ್ನು ರೆಡಿ ಮಾಡಿಕೊಳ್ಳಬೇಕು. ಕೆಲವರು ಬಹಳ ಪ್ರಜೆಗಳನ್ನು ರೆಡಿ ಮಾಡಿಕೊಳ್ಳುತ್ತಾರೆ, ಕೆಲವರು ಕಡಿಮೆ ಪ್ರಜೆಗಳನ್ನು ರೆಡಿ ಮಾಡಿಕೊಳ್ಳುತ್ತಾರೆ. ಪ್ರಜೆಗಳನ್ನು ಸರ್ವಿಸ್ನಿಂದ ರೆಡಿ ಮಾಡಿಕೊಳ್ಳುತ್ತೀರಿ. ಮ್ಯೂಸಿಯಂ, ಚಿತ್ರ ಪ್ರದರ್ಶನ ಮುಂತಾದ್ದರಿಂದ ಬಹಳಷ್ಟು ಪ್ರಜೆಗಳಾಗುತ್ತಾರೆ. ಈ ಸಮಯದಲ್ಲಿ ನೀವು ಓದುತ್ತಿದ್ದೀರಿ. ನಂತರ ಸೂರ್ಯವಂಶಿ ಚಂದ್ರವಂಶಿ ಮನೆತನದಲ್ಲಿ ಹೋಗುತ್ತೀರಿ. ಇದು ನೀವು ಬ್ರಾಹ್ಮಣರ ಕುಲವಾಗಿದೆ. ತಂದೆ ಬ್ರಾಹ್ಮಣ ಕುಲವನ್ನು ರಚಿಸುತ್ತಾರೆ. ದತ್ತು ತೆಗೆದುಕೊಂಡು ಅವರಿಗೆ ಓದಿಸುತ್ತಾರೆ. ತಂದೆ ಹೇಳುತ್ತಾರೆ, ನಾನು ಒಂದು ಕುಲ ಮತ್ತು ಎರಡು ವಂಶಾವಳಿ, ಸೂರ್ಯವಂಶಿ ಚಂದ್ರವಂಶಿ ಮನೆತನವನ್ನು ರೆಡಿ ಮಾಡುತ್ತೇನೆ. ಸೂರ್ಯವಂಶಿ ಮಹಾರಾಜ ಮಹಾರಾಣಿ, ಚಂದ್ರವಂಶಿ ರಾಜ ರಾಣಿ. ಅವರಿಗೆ ಡಬಲ್ ಕಿರೀಟಧಾರಿ ಎಂದು ಹೇಳಲಾಗುತ್ತದೆ. ಲೈಟ್ನ ಕಿರೀಟವೂ ಇದೆ ಮತ್ತು ಬಂಗಾರದ ಕಿರೀಟವೂ ಇದೆ. ನಂತರ ಯಾವಾಗ ವಿಕಾರಿ ರಾಜರಾಗುತ್ತಾರೋ ಆಗ ಅವರಿಗೆ ಲೈಟ್ನ ಕಿರೀಟ ಇರುವುದಿಲ್ಲ. ಆ ಡಬಲ್ ಕಿರೀಟ ಉಳ್ಳವರ ಮಂದಿರಕ್ಕೆ ಹೋಗಿ ಅವರನ್ನು ಪೂಜಿಸುತ್ತಾರೆ. ಅಪವಿತ್ರರು ಪವಿತ್ರರ ಮುಂದೆ ಹೋಗಿ ತಲೆಬಾಗುತ್ತಾರೆ. ಕುಮಾರಿಯ ಉದಾಹರಣೆಯೂ ಇದೆ. ಕುಮಾರಿ ಕನ್ಯೆಯಾಗಿದ್ದಾಗ ಎಲ್ಲರೂ ಅವಳಿಗೆ ತಲೆಬಾಗುತ್ತಾಳೆ. ಅದೇ ಕನ್ಯೆ ಮದುವೆ ಆದಳು ಅಂದರೆ ಪತಿತಳಾದಾಗ ಎಲ್ಲರಿಗೂ ಅವಳು ತಲೆಬಾಗಿಸಬೇಕಾಗುತ್ತದೆ. ಪತಿತ ಮನುಷ್ಯರು ಪಾವನರ ಮುಂದೆ ತಲೆಬಾಗುತ್ತಾರೆ. ಸತ್ಯಯುಗದಲ್ಲಿ ಈ ಮಾತುಗಳು ಇರುವುದಿಲ್ಲ. ಅದು ಪಾವನ ಪ್ರಪಂಚವೇ ಆಗಿದೆ. ಅಲ್ಲಿ ಪತಿತರು ಇರುವುದೇ ಇಲ್ಲ. ಅದಕ್ಕೆ ಸುಖಧಾಮ ನಿರ್ವಿಕಾರಿ ಪ್ರಪಂಚ ಎಂದು ಹೇಳಲಾಗುತ್ತದೆ. ಇದಕ್ಕೆ ವಿಕಾರಿ ಪ್ರಪಂಚ ಎಂದು ಹೇಳಲಾಗುತ್ತದೆ. ಒಬ್ಬರೂ ಪಾವನರಿಲ್ಲ. ಮೇಲು ಕೀಳು ಮನುಷ್ಯರು ಇರುತ್ತಾರಲ್ಲವೇ? ಸನ್ಯಾಸಿಗಳು ಮನೆ ಮಠ ಬಿಟ್ಟು ಓಡಿ ಹೋಗುತ್ತಾರೆ, ಅಂದರೆ ಕಾಡಿಗೆ ಹೋಗುತ್ತಾರೆ. ಸ್ತ್ರೀಯನ್ನು ವಿಧವೆಯನ್ನಾಗಿ ಮಾಡಿ ಹೋಗುತ್ತಾರೆ. ಮಕ್ಕಳನ್ನು ಅನಾಥರನ್ನಾಗಿ ಮಾಡುತ್ತಾರೆ. ಇದು ಸಹ ಪಾಪದ ಕೆಲಸ ಮಾಡಿದರು ಅಲ್ಲವೇ? ರಾಜ ಗೋಪಿಚಂದನ ಉದಾಹರಣೆಯೂ ಇದೆ. ರಾಜ ಹೋಗಿ ಸನ್ಯಾಸಿಯಾದಾಗ ರಾಣಿ ವಿಧವೆಯಾದಳು. ಅಂದರೆ ಅವನು ಬಿಟ್ಟೋದ, ರಾಜ ಬಿಟ್ಟೋದ ಅಂದರೆ ರಾಣಿ ವಿಧವೆಯಾದಂತೆ. ಈಗ ಅಂತಹ ವಿಧವೆಯರಿಗೆ ಮತ್ತೆ ಸನ್ಯಾಸಿಗಳೇ ಬಂದು ಗುರುಗಳಾಗುತ್ತಾರೆ. ಯಾರು ತಮ್ಮ ಜೊತೆಗಾರರನ್ನು ವಿಧವೆಯನ್ನಾಗಿ ಮಾಡುತ್ತಾರೋ ಅವರನ್ನೇ ಮತ್ತೆ ತಮ್ಮ ಗುರುವನ್ನಾಗಿ ಮಾಡಿಕೊಳ್ಳುತ್ತಾರೆ. ಅವರ ಪೂಜೆ ಮಾಡುತ್ತಾರೆ. ಹಾಲಿನಲ್ಲಿ ಪಾದ ತೊಳೆದು ಅವರಿಗೆ ಹೂವಿನಿಂದ ಅಲಂಕಾರ, ಅಂದರೆ ಪಾದಕ್ಕೆ ಹೂವಿನಿಂದ ಅಲಂಕಾರ ಮಾಡಿ ಮುತ್ತಿಟ್ಟು ಆ ನೀರು ಮುಂತಾದದ್ದನ್ನು ಅಮೃತ ಎಂದು ತಿಳಿದು ಕುಡಿಯುತ್ತಾರೆ. ಎಷ್ಟೊಂದು ಮೂರ್ಖತನವಾಗಿದೆ.
ಈ ಸನ್ಯಾಸಿಗಳು ವಾಸ್ತವದಲ್ಲಿ ಮನೆಗೆ ಬರಬಾರದು. ಅವರಿಗೆ ಎಷ್ಟು ಗೌರವ ಕೊಡುತ್ತಾರೆ. ಕೆಲಸವೆಲ್ಲ ಉಲ್ಟಾ ಮಾಡುತ್ತಾರೆ. ಈಶ್ವರನನ್ನು ಪಡೆಯುವುದಕ್ಕಾಗಿ ಒಂದು ಕಡೆ ಮನೆ ಮಠ ಬಿಡುತ್ತಾರೆ, ಇನ್ನೊಂದು ಕಡೆ ಮತ್ತೆ ಈಶ್ವರನಿಗೆ ಬೈಯುತ್ತಾರೆ ಸರ್ವವ್ಯಾಪಿ ಎಂದು. ಅರೆ, ಹಾಗಾದರೆ ನೀವು ಯೋಗ ಯಾರ ಜೊತೆ ಮಾಡುತ್ತೀರಿ? ಅವರು ಹೇಳುತ್ತಾರೆ, ಬ್ರಹ್ಮಾಂಡದ ಜೊತೆ ಯೋಗ ಜೋಡಿಸುತ್ತೇವೆ. ಏನು ಬ್ರಹ್ಮ ಮಹಾತತ್ವ ಸರ್ವವ್ಯಾಪಿಯೇ? ಹೌದು ಹೌದು ಎಂದು ಹೇಳುತ್ತಾರೆ. ತಂದೆ ಹೇಳುತ್ತಾರೆ, ಇದು ಅವರ ಭ್ರಮೆಯಾಗಿದೆ. ವಾಪಸ್ಸಂತೂ ಯಾರೂ ಹೋಗಲು ಸಾಧ್ಯವಿಲ್ಲ. ಯಾವುದೇ ಮನುಷ್ಯರು ಒಬ್ಬರು ಇನ್ನೊಬ್ಬರಿಗೆ ಸದ್ಗತಿ ಕೊಡಲು ಸಾಧ್ಯವಿಲ್ಲ. ಸರ್ವರ ಸದ್ಗತಿದಾತ ನಾನೇ ಆಗಿದ್ದೇನೆ. ನಾನೇ ಬಂದು ಎಲ್ಲರನ್ನು ಪಾವನ ಮಾಡುತ್ತೇನೆ. ಕೆಲವರು ಪವಿತ್ರರಾಗಿ ಶಾಂತಿಧಾಮಕ್ಕೆ ಹೋಗುತ್ತಾರೆ ಮತ್ತು ಕೆಲವರು ಪವಿತ್ರರಾಗಿ ಸುಖಧಾಮಕ್ಕೆ ಹೋಗುತ್ತಾರೆ. ಇದು ಅಪವಿತ್ರ ಪ್ರಪಂಚ, ದುಃಖಧಾಮವಾಗಿದೆ. ಸತ್ಯಯುಗದಲ್ಲಿ ಕಾಯಿಲೆ ಮುಂತಾದದ್ದು ಏನೂ ಇರುವುದಿಲ್ಲ. ನೀವು ಆ ಸುಖಧಾಮದ ಮಾಲೀಕರಾಗಿದ್ದೀರಿ. ನಂತರ ರಾವಣನ ರಾಜ್ಯದಲ್ಲಿ ದುಃಖಧಾಮದ ಮಾಲೀಕರಾಗಿದ್ದೀರಿ. ತಂದೆ ಹೇಳುತ್ತಾರೆ, ನೀವು ಕಲ್ಪಕಲ್ಪವು ನನ್ನ ಶ್ರೀಮತದಂತೆ ಸ್ವರ್ಗದ ಸ್ಥಾಪನೆ ಮಾಡುತ್ತೀರಿ. ಹೊಸ ಪ್ರಪಂಚದ ರಾಜ್ಯವನ್ನು ಪಡೆದುಕೊಳ್ಳುತ್ತೀರಿ. ನಂತರ ಪತಿತ ನರಕವಾಸಿಗಳಾಗುತ್ತೀರಿ. ದೇವತೆಗಳೇ ಮತ್ತೆ ವಿಕಾರಿಗಳಾಗುತ್ತಾರೆ. ವಾಮ ಮಾರ್ಗದಲ್ಲಿ ಕೆಳಗೆ ಬೀಳುತ್ತಾರೆ. ಆಗ ಮಧುರಾತಿ ಮಧುರ ಮಕ್ಕಳಿಗೆ ತಂದೆಯೇ ಬಂದು ಪರಿಚಯ ಕೊಡುತ್ತಾರೆ. ನಾನು ಒಂದೇ ಸಾರಿ ಪುರುಷೋತ್ತಮ ಸಂಗಮ ಯುಗದಲ್ಲಿ ಬರುತ್ತೇನೆ. ನಾನು ಒಂದೇ ಸಾರಿ ಪುರುಷೋತ್ತಮ ಸಂಗಮ ಯುಗದಲ್ಲಿ ಬರುತ್ತೇನೆ. ನಾನು ಯುಗ ಯುಗದಲ್ಲಿಯೂ ಬರುವುದಿಲ್ಲ. ಕಲ್ಪದ ಸಂಗಮ ಯುಗದಲ್ಲಿ ಬರುತ್ತೇನೆಯೇ ಹೊರತು ಯುಗ ಯುಗದಲ್ಲಿ ಅಲ್ಲ. ಕಲ್ಪದ ಸಂಗಮ ಯುಗದಲ್ಲಿ ಏಕೆ ಬರುತ್ತೇನೆ? ಏಕೆಂದರೆ ನರಕವನ್ನು ಸ್ವರ್ಗವನ್ನಾಗಿ ಮಾಡಲು ನರಕವನ್ನು ಸ್ವರ್ಗವನ್ನಾಗಿ ಮಾಡುತ್ತೇನೆ. ಪ್ರತಿ 5000 ವರ್ಷಗಳ ನಂತರ ಬರುತ್ತೇನೆ. ಎಷ್ಟೋ ಮಕ್ಕಳು ಬರೆಯುತ್ತಾರೆ, ನಮಗೆ ಆ ಖುಷಿ ಇರುವುದಿಲ್ಲ, ಉಲ್ಲಾಸ ಉತ್ಸಾಹ ಇರುವುದಿಲ್ಲ ಎಂದು. ಅರೆ, ತಂದೆ ನಿಮ್ಮನ್ನು ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಾರೆ. ಅಂತಹ ತಂದೆಯನ್ನು ಎಷ್ಟು ನೆನಪು ಮಾಡಿ ನಿಮಗೆ ಖುಷಿಯಾಗುವುದಿಲ್ಲವೇ? ನೀವು ಪೂರ್ತಿ ನೆನಪು ಮಾಡುವುದಿಲ್ಲ, ಆಗ ಖುಷಿ ಇರುವುದಿಲ್ಲ. ಪತಿಯನ್ನು ನೆನಪು ಮಾಡಿದರೆ ಖುಷಿಯಾಗುತ್ತದೆ. ಯಾರು ಗಟಾರದಲ್ಲಿ ಹಾಕುತ್ತಾರೋ ಮತ್ತು ತಂದೆ ಯಾರನ್ನು ಡಬಲ್ ಕಿರೀಟಧಾರಿಯನ್ನಾಗಿ ಮಾಡುತ್ತಾರೋ ಅವರನ್ನು ನೆನಪು ಮಾಡಲು ನಿಮಗೆ ಖುಷಿಯಾಗುವುದಿಲ್ಲವೇ?
ತಂದೆಯ ಮಕ್ಕಳಾಗಿದ್ದೀರಿ. ಮತ್ತೆ ಹೇಳುತ್ತೀರಿ, ಖುಷಿ ಇಲ್ಲವೆಂದರೆ ನೆನಪು ಮಾಡುವುದಿಲ್ಲ. ಸಂಪೂರ್ಣ ಜ್ಞಾನ ಬುದ್ಧಿಯಲ್ಲಿಲ್ಲ, ಅದಕ್ಕೆ ನೆನಪು ಮಾಡುವುದಿಲ್ಲ. ಆದ್ದರಿಂದ ಮಾಯೆ ಮೋಸ ಮಾಡುತ್ತದೆ. ಮಕ್ಕಳಿಗೆ ಎಷ್ಟು ಚೆನ್ನಾಗಿ ತಿಳಿಸುತ್ತಾರೆ, ಕಲ್ಪಕಲ್ಪವೂ ತಿಳಿಸುತ್ತಾರೆ. ಆತ್ಮಗಳು ಯಾರು ಕಲ್ಲು ಬುದ್ಧಿಯವರಾಗಿದ್ದಾರೋ ಅವರನ್ನು ಪಾರಸ ಬುದ್ಧಿಯವರನ್ನಾಗಿ ಮಾಡಬೇಕಿದೆ. ಜ್ಞಾನಸಾಗರ ತಂದೆಯೇ ಬಂದು ಜ್ಞಾನ ಕೊಡುತ್ತಾರೆ. ಬಾಕಿ ಆ ಸತ್ಸಂಗ ಮುಂತಾದದ್ದೆಲ್ಲ ಭಕ್ತಿ ಮಾರ್ಗದ್ದಾಗಿದೆ. ಅದರಲ್ಲಿ ಗುರಿ ಉದ್ದೇಶ ಏನೂ ಇಲ್ಲ. ಇದಕ್ಕೆ ಗೀತಾ ಪಾಠಶಾಲೆ ಎಂದು ಹೇಳಲಾಗುತ್ತದೆ. ವೇದ ಪಾಠಶಾಲೆ ಇರುವುದಿಲ್ಲ. ಗೀತೆಯಿಂದಲೇ ನರನಿಂದ ನಾರಾಯಣನಾಗುತ್ತೀರಿ. ಖಂಡಿತ ತಂದೆಯೇ ಮಾಡುತ್ತಾರಲ್ಲವೇ? ಮನುಷ್ಯರು ಮನುಷ್ಯರನ್ನು ದೇವತೆಯನ್ನಾಗಿ ಮಾಡಲು ಸಾಧ್ಯವಿಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಮಕ್ಕಳಿಗೆ ನೆನಪು ಪ್ರೀತಿಗಳು. ಗುಡ್ ಮಾರ್ನಿಂಗ್ ಮತ್ತು ನಮಸ್ತೆ. ವರದಾನ: ಅದೃಷ್ಟಶಾಲಿ ಭವ. ಸದಾ ತಮ್ಮನ್ನು ಅದೃಷ್ಟಶಾಲಿ ಎಂದು ತಿಳಿದುಕೊಳ್ಳುತ್ತೀರಾ? ಇಡೀ ವಿಶ್ವದೊಳಗೆ ಅತ್ಯಂತ ಶ್ರೇಷ್ಠ ಅದೃಷ್ಟ ನಮ್ಮದಾಗಿದೆ ಎಂಬ ನಿಶ್ಚಯ ಇರುತ್ತದೆಯೇ? ನಮ್ಮಂತಹ ಅದೃಷ್ಟಶಾಲಿ ಬೇರೆ ಯಾರೂ ಇರಲು ಸಾಧ್ಯವಿಲ್ಲ. ತಂದೆ ಸ್ವಯಂ ಬಂದು ತಮ್ಮವರನ್ನಾಗಿ ಮಾಡಿಕೊಂಡರು. ಈ ಭಾಗ್ಯದ ವರ್ಣನೆ ಮಾಡುತ್ತಾ ಸದಾ ಖುಷಿಯಲ್ಲಿ ಕುಣಿಯುತ್ತೀರಿ. ಆಗ ಸದಾ ಸಮರ್ಥಿ ಸ್ವರೂಪರಾಗಿರುತ್ತೀರಿ. ಒಳ್ಳೆಯದು. ಓಂ ನಮಃ ಶಿವಾಯ.